ಮೊದಲನೆಯ ಪ್ರಶ್ನೆ, ಫ್ರಾನ್ಸಿನ ಕ್ರಾಂತಿ ಆರಂಭವಾದ ವರ್ಷ? ಆಪ್ಷನ್ ಎ ಹದಿನೇಳುನೂರ ಎಂಬತ್ತೊಂಬತ್ತು, ಆಪ್ಷನ್ ಬಿ ಹದಿನೆಂಟುನೂರ ಎಂಬತ್ತೊಂಬತ್ತು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಆಪ್ಷನ್ ಡಿ ಹದಿನಾರು ನೂರ ಎಂಬತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೇಳುನೂರ ಎಂಬತ್ತೊಂಬತ್ತು. ಎರಡನೆಯ ಪ್ರಶ್ನೆ, ಬ್ರೇಕ್ಬೋನ್ ಫೀವರ್ ಎಂದು ಕರೆಯಲ್ಪಡುವ ರೋಗ ಯಾವುದು? ಆಪ್ಷನ್ ಎ ಡೆಂಗ್ಯೂ ಜ್ವರ, option B corona virus, option C malaria, option D ಕೆಮ್ಮು ಮತ್ತು ನೆಗಡಿ. ಸರಿಯಾದ ಉತ್ತರ ಆಪ್ಷನ್ ಎ ಡೆಂಗ್ಯೂ ಜ್ವರ. ಮೂರನೆಯ ಪ್ರಶ್ನೆ, ನಮ್ಮ ಸೌರವ್ಯೂಹದಲ್ಲಿನ ಯಾವ ಗ್ರಹವನ್ನು ಅದರ ಸ್ಥಾನದಿಂದ ಕೆಳಗಿಳಿಸಲಾಯಿತು? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಪ್ಲೇಟೊ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲೇಟೊ ಗ್ರಹ.